ಕಾಶ್ಮೀರದಲ್ಲಿ ಸಹಜ ಸ್ಥಿತಿಗೆ ಬಂದಿದೆ ಬದುಕು. ಗಡಿ ಗ್ರಾಮದ ಜನರಿಂದ ಕುರಿ ಸಾಕಾಣಿಕೆ ನಡೆಯುತ್ತೆ. ಗದ್ದೆಗಳಲ್ಲಿ ಕುರಿಗಳನ್ನ ಜನ ಮೇಯಿಸ್ತಾ ಇದ್ದಾರೆ. ಅರಣ್ಯ ಪ್ರದೇಶದತ್ತ ಜನ ಮುಖ ಮಾಡಿಲ್ಲ. ರಿಪಬ್ಲಿಕ್ ಕನ್ನಡದಿಂದ ಗ್ರೌಂಡ್ ರಿಪೋರ್ಟ್.
ಬಾರ್ಡರ್ ಏರಿಯಾಗಳಲ್ಲಿ ಜನರ ಮುಖ್ಯ ಕಸುಬು ಅದು ಮೇಕೆಗಳನ್ನ ಸಾಕೋದು, ದನ ಸಾಕೋದು, ಕುರಿ ಸಾಕೋದು. ಇವತ್ತು 18ನೇ ತಾರೀಕು, ಇವತ್ತು ಕದನ ವಿರಾಮ ಇವತ್ತಿನವರೆಗೂ ಕೂಡ ವಿಸ್ತರಣೆ ಆಗಿದೆ. ಇವತ್ತು ಏನಾದರೂ ಗಡಿಯಲ್ಲಿ ಮತ್ತೆ ಶೆಲ್ಲಿಂಗ್ ಏನಾದರೂ ಶುರು ಆಗ್ಬಹುದಾ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಜನ, ಗಡಿ ಭಾಗದ ಜನ ಇದಾರಲ್ಲ, ಆ ಗಡಿ ಭಾಗದ ಜನ ತಮ್ಮ ಮೇಕೆ ಕುರಿಗಳನ್ನ ಎಂದಿನಂತೆ ಅವರು ಬೆಟ್ಟಗಳಿಗೆ, ಗುಡ್ಡಗಳಿಗೆ ಅಥವಾ ಗಡಿ ಭಾಗದ ಪರ್ವತಗಳಿಗೆ ಕರೆದುಕೊಂಡು ಹೋಗೋರು. ಆದ್ರೆ ಇವತ್ತು ಬಯಲಲ್ಲೇ ತಮ್ಮ ಕುರಿಗಳನ್ನ ಅವರು ಮೇಯಿಸ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಸೇನೆ ಬಹಳ ಸೂಕ್ಷ್ಮವಾಗಿ ಹೇಳಿದೆ, ಕದನ ವಿರಾಮ ವಿಸ್ತರಣೆ ಆಗಿರೋದು ಇವತ್ತಿನವರೆಗೂ ಕೂಡ. ಹಾಗಾಗಿ ಗಡಿ ಭಾಗದಲ್ಲಿ ಮತ್ತೆ ಶೆಲ್ಲಿಂಗ್ ಏನಾದ್ರೂ ಶುರುವಾಗಬಹುದು ಅನ್ನೋ ಕಾರಣಕ್ಕೋಸ್ಕರ ಈಗ ಇಲ್ಲೆಲ್ಲವೂ ಕೂಡ ಕುರಿಗಳನ್ನ ಬಯಲುಗಳಲ್ಲೇ, ಅಂದ್ರೆ ಗಡಿ ಭಾಗದ ಈ ಗದ್ದೆಗಳಲ್ಲೇ ಈಗ ಕುರಿಗಳನ್ನ ಮೇಯಿಸುವ ಮೂಲಕ ಯಾರೂ ಕೂಡ ಕಾಡುಗಳಿಗೆ, ಈ ಜಂಗಲ್ ಏರಿಯಾಗಳಿಗೆ ಹೋಗಿಲ್ಲ ಇವತ್ತಿನ ಮಟ್ಟಿಗೆ. ಯಾಕಂತ ಹೇಳಿದ್ರೆ ಇವತ್ತು ಏನ್ ಬೇಕಾದ್ರೂ ಆಗ್ಬೋದು, ಏನಾದ್ರೂ ಫ್ರೀ ಫೈರಿಂಗ್ ಉಲ್ಲಂಘನೆಯಾಗಿ ಅಥವಾ ಕದನ ವಿರಾಮ ಉಲ್ಲಂಘನೆಯಾಗಿ ಏನಾದ್ರೂ ಗುಂಡಿನ ದಾಳಿಗಳೇನಾದ್ರೂ ನಡೀತು ಅನ್ನೋದಾದ್ರೆ ಕಾಡಿನ ಕಡೆಗೆ ಹೋದಂತ ಜನರಿಗೂ ಕೂಡ ಅಪಾಯ ಎದುರಾಗುವಂತ ಸಾಧ್ಯತೆ ಇರೋದ್ರಿಂದಾಗಿ ಈ ಭಾಗದ ಜನ ಇವತ್ತು ತಮ್ಮ ಕುರಿಗಳನ್ನ, ಅಂದ್ರೆ ತಮ್ಮ ಕುರಿಗಳನ್ನ ಈ ಬಯಲು ಗದ್ದೆಗಳಲ್ಲೇ ಮೇಯಿಸುವ ಮೂಲಕ ಯಾವುದೇ ಅಪಾಯಕ್ಕೆ ಸಿಲುಕದ ರೀತಿಯಲ್ಲಿ ಇಲ್ಲಿನ ಜನ ಈಗ ಇಲ್ಲಿ ಕುರಿಗಳನ್ನ ಮೇಯಿಸ್ತಾ ಇರೋದನ್ನ ನೋಡ್ತಾ ಇದೀವಿ. ನಿರಂತರವಾಗಿ ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿ ಗಡಿ ಭಾಗಗಳಲ್ಲಿ ಗುಂಡಿನ ದಾಳಿಯನ್ನು ಮಾಡ್ತಾನೆ ಇದೆ. ಹಾಗಾಗಿ ಇವತ್ತು ಅದು ವಿಸ್ತರಣೆ ಆಗಿರೋದ್ರಿಂದಾಗಿ, ಅಂದ್ರೆ ಇವತ್ತಿನವರೆಗೂ ಕೂಡ ಕದನ ವಿರಾಮ ಇವತ್ತಿನವರೆಗೂ ಕೂಡ ಆಗಿರೋದ್ರಿಂದಾಗಿ, ಮುಗಿಯೋದ್ರಿಂದಾಗಿ, ಕದನ ವಿರಾಮ ಮುಗಿಯೋದ್ರಿಂದಾಗಿ ಮತ್ತೆ ಏನಾದರೂ ದಾಳಿಗಳಾಗುವಂತ ಸಂಭಾವ್ಯ ದಾಳಿಗಳ ಬಗ್ಗೆ ಆತಂಕವೂ ಕೂಡ ಇಲ್ಲಿನ ಜನರಿಗಿದೆ. ಆ ಕಾರಣದಿಂದ ಜನ ಎಲ್ಲ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ, ಗಡಿ ಭಾಗದ ಜನ ಅಂತೂ ಡಿಸ್ಟರ್ಬ್ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಕುರಿಗಳನ್ನ ಈಗ ಗದ್ದೆಗಳಲ್ಲೇ, ತಮ್ಮ ತಮ್ಮ ಗದ್ದೆಗಳಲ್ಲಿ, ಇಲ್ಲಿ ಮೇವು ಜಾಸ್ತಿ ಸಿಗೋದಿಲ್ಲ. ಕಾಡಿಗೆ ಹೋದ್ರೆ ಅವುಗಳಿಗೆ ಸೊಪ್ಪು ಸಿಗತ್ತೆ, ಸದೆ ಸಿಗತ್ತೆ, ಅಥವಾ ಅವುಗಳಿಗೆ ಹೊಟ್ಟೆ ತುಂಬಾ ಹುಲ್ಲು ಎಲ್ಲವೂ ಕೂಡ ಸಿಗುತ್ತೆ ಆ ರೀತಿಯ ಪಹಾಡ್ಗಳಿಗೆ ಹೋದ್ರೆ. ಆದ್ರೆ ಪಹಾಡ್ಗಳಿಗೆ ಹೋಗೋದು ಇವತ್ತು ಸೇಫ್ ಅಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿನ ಕುರಿಗಾಹಿಗಳು ಇಲ್ಲೇ ತಮ್ಮ ಕುರಿಗಳನ್ನ ಮೇಯಿಸುವ ಮೂಲಕ, ಆ ಮೂಲಕ ಇಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ಕುರಿಗಳು ಮತ್ತೆ ಅವರ ಸುರಕ್ಷತೆಯ ದೃಷ್ಟಿಯಿಂದ ಇಲ್ಲೇ ಎಲ್ಲವೂ ಕೂಡ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆ ಪಾಕಿಸ್ತಾನ ಪದೇ ಪದೇ ಈ ರೀತಿ ಕಾಲ್ ಕೆರೆದುಕೊಂಡು ಭಾರತದ ಮೇಲೆ ದಾಳಿಯನ್ನು ಮಾಡ್ತಾ ಇದೆ. ಈಗಲೂ ಕೂಡ ಆ ಭಯ ಅಂತೂ ಇದೆ. ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿ ಮತ್ತೆ ದಾಳಿ ಮಾಡುವಂತ ಸಾಧ್ಯತೆಗಳಿದಾವೆ. ಸೇನೆಯ ಸೂಚನೆಯ ಮೇರೆಗೆ ಈಗ ಯಾರೂ ಕೂಡ ತಮ್ಮ ಕುರಿಗಳನ್ನ ಅಥವಾ ಮೇಕೆಗಳನ್ನ ಕಾಡಿಗೆ ಕಳಿಸದೆ ಇಲ್ಲೇ ನಾಡಿನಲ್ಲೇ, ಅಂದ್ರೆ ಕಾಡಿನ ಬಗ್ಗದಲ್ಲೇ ಇರುವಂಥ ಈ ಮೈದಾನಗಳಲ್ಲಿ ಅಥವಾ ಗದ್ದೆಗಳಲ್ಲಿ ಈಗ ಕುರಿಗಳನ್ನ ಮೇಯಿಸುವ ಮೂಲಕ ಸುರಕ್ಷತೆ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಇಲ್ಲಿದ್ದಾರೆ. ಸದ್ಯಕ್ಕೆ ಕುರಿಗಾಯಿಗಳನ್ನೆಲ್ಲ ತಾವು ನೋಡ್ತಾ ಇದ್ದೀರಿ ನೋಡಿ, ಎಲ್ಲೊಬ್ರು ನಿಂತ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಪ್ರತಿದಿನ ಹೋಗೋರು, ಆದ್ರೆ ಇವತ್ತು ಇಲ್ಲೇ ಕುರಿಗಳನ್ನ ಮೇಯಿಸ್ತಾ ಅವರು ಕಾಲವನ್ನ ಕಳೀತಾ ಇರೋದು. ಅಂದ್ರೆ ಇಲ್ಲೇ ಇದ್ದು ಎಲ್ಲವನ್ನು ಕೂಡ ಇಲ್ಲಿ ಮೇಯಿಸ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆ ರಿಪಬ್ಲಿಕ್ ಕನ್ನಡ ಈ ಗಡಿ ಏರಿಯಾಗಳ ಸಂಪೂರ್ಣ ಚಿತ್ರಣವನ್ನ, ಇವತ್ತಿನ ಈ ಹೊತ್ತಿನ ಚಿತ್ರಣವನ್ನ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆಗೆ ನಾನು ರಂಜಿತ್ ಶ್ರೀಯಾರ್, ರಿಪಬ್ಲಿಕ್ ಕನ್ನಡದಿಂದ ಕುಪ್ವಾರದಲ್ಲಿ. ನಮಸ್ಕಾರ.
ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೇಗೌಡನ ದೊಡ್ಡಿ ಗ್ರಾಮಸ್ಥರಿಂದ ಬೈಕ್ ರ್ಯಾಲಿ ನಡೆದಿದೆ. ರಾಮನಗರ ತಾಲೂಕಿನಲ್ಲಿರುವಂತಹ ಚಿಕ್ಕೇಗೌಡನ ದೊಡ್ಡಿ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡದಂತೆ ಒತ್ತಾಯ ಮಾಡಿದ್ದಾರೆ. ಹಳ್ಳಿಮಾಳ ಸರ್ಕಲ್ ಬಳಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಷವನ್ನು ಕುಡಿಸುವಂತ ನೀರನ್ನು ಕುಡಿಸುವಂತ, ವಿಷ ಗಾಳಿಯನ್ನು ಕುಡಿಸ್ತಕ್ಕಂತ ಶಾಸಕರಿಗೆ ನಾವು ಧಿಕ್ಕಾರವನ್ನು ಕೂಡ ಮುಂದೆ ಈ ವಿಚಾರನ
ನಾವು ಹಿಂದೆ ಆಲೇ ಒಂದು ಸಾರಿ ಇವರು ಮಾವಿನ ಮರ ಇತ್ತಲ್ಲ, ಆ ಮಾವಿನ ಮರನ ಫಸಲು ಸಮೇತ ಉರುಳಿಸಿದ್ರು. ಅವತ್ತು ಕೂಡ ಮಾಡಿದ್ವಿ. ಅವತ್ತು 100-200 ಜನ ಇದ್ದರು. ಅದನ್ನು ಸಾಮೂಹಿಕ ಎಲ್ಲ ತುಂಬ್ಕೊಂಡೋಗಿ ಕುಣಿಸಿ, ಸಂಜೆವರೆಗೂ ಕುಣಿಸಿ ಪೊಲೀಸ್ನವರು ಕಳಿಸಿದ್ದಾರೆ. ಅವ್ರು ಪೊಲೀಸ್ ಬಲನೂ ಕೂಡ ಪ್ರಯೋಗ ಮಾಡಿದ್ದಾರೆ. ಅದಾದಮೇಲೆ ನಾವು ಒಂದು 2000 ಜನ ಸೇರಿ ಕಾಲ್ನಡಿಗೆ ಜಾಥಾ ಮಾಡಿ ಘಟಕದ ಹತ್ರನೇ ಹೋಗಿ ಪ್ರತಿಭಟಿಸಿದ್ದೀವಿ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು, ಎ ಮಂಜು ಅವರು, ಈ ಭಾಗದ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಸಪೋರ್ಟನ್ನು ಮಾಡಿದ್ದಾರೆ, ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೂ ಕೂಡ ನಾವು ಅವ್ರಿಗೆ ಅಭಿನಂದನೆ. ಬಂದ್ ಮಾಡೋದಕ್ಕೆ ಕಾರಣ ನಾವು ಪ್ರತಿಭಟನೆ ಮಾಡಿದ್ಮೇಲೆ 2 ದಿನ ನಿಲ್ಲಿಸಿದ್ರು, ಮತ್ತೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒತ್ತಾಸೆ, ಈ ಭಾಗದ ಜನದ ಒತ್ತಾಸೆ ಏನಂದರೆ ಈ ಕೆಲಸ ನಿಲ್ಲಿಸಬೇಕು. ಅವರು ಅದು ಸಂಬಂಧಪಟ್ಟಂತೆ ಯಾವುದೇ ಮೀಟಿಂಗ್ ಕರೆದು ಅಧಿಕಾರಿ ವರ್ಗದ ಹತ್ರ.
ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೇಗೌಡನ ದೊಡ್ಡಿ ಗ್ರಾಮಸ್ಥರಿಂದ ಬೈಕ್ ರ್ಯಾಲಿ ನಡೆದಿದೆ. ರಾಮನಗರ ತಾಲೂಕಿನಲ್ಲಿರುವಂತಹ ಚಿಕ್ಕೇಗೌಡನ ದೊಡ್ಡಿ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡದಂತೆ ಒತ್ತಾಯ ಮಾಡಿದ್ದಾರೆ. ಹಳ್ಳಿಮಾಳ ಸರ್ಕಲ್ ಬಳಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಷವನ್ನು ಕುಡಿಸುವಂತ ನೀರನ್ನು ಕುಡಿಸುವಂತ, ವಿಷ ಗಾಳಿಯನ್ನು ಕುಡಿಸ್ತಕ್ಕಂತ ಶಾಸಕರಿಗೆ ನಾವು ಧಿಕ್ಕಾರವನ್ನು ಕೂಡ ಮುಂದೆ ಈ ವಿಚಾರನ.
ನಾವು ಹಿಂದೆ ಆಲೇ ಒಂದು ಸಾರಿ ಇವರು ಮಾವಿನ ಮರ ಇತ್ತಲ್ಲ, ಆ ಮಾವಿನ ಮರನ ಫಸಲು ಸಮೇತ ಉರುಳಿಸಿದ್ರು. ಅವತ್ತು ಕೂಡ ಮಾಡಿದ್ವಿ. ಅವತ್ತು 100-200 ಜನ ಇದ್ದರು. ಅದನ್ನು ಸಾಮೂಹಿಕ ಎಲ್ಲ ತುಂಬ್ಕೊಂಡು ಹೋಗಿ ಕುಣಿಸಿ, ಸಂಜೆವರೆಗೂ ಕುಣಿಸಿ ಪೊಲೀಸ್ನವರು ಕಳಿಸಿದ್ದಾರೆ. ಅವ್ರು ಪೊಲೀಸ್ ಬಲನೂ ಕೂಡ ಪ್ರಯೋಗ ಮಾಡಿದ್ದಾರೆ. ಅದಾದಮೇಲೆ ನಾವು ಒಂದು 2000 ಜನ ಸೇರಿ ಕಾಲ್ನಡಿಗೆ ಜಾಥಾ ಮಾಡಿ ಘಟಕದ ಹತ್ರನೇ ಹೋಗಿ ಪ್ರತಿಭಟಿಸಿದ್ದೀವಿ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು, ಎ ಮಂಜು ಅವರು, ಈ ಭಾಗದ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಸಪೋರ್ಟನ್ನು ಮಾಡಿದ್ದಾರೆ, ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೂ ಕೂಡ ನಾವು ಅವ್ರಿಗೆ ಅಭಿನಂದನೆ.
ಅಲ್ಲ, ಇವತ್ತು ಪಂಚಾಯತಿ ಬಂದ್ ಮಾಡ್ಲಿಕ್ಕೆ ಕಾರಣ ಏನು?
ಬಂದ್ ಮಾಡೋದಕ್ಕೆ ಕಾರಣ ನಾವು ಪ್ರತಿಭಟನೆ ಮಾಡಿದ್ಮೇಲೆ 2 ದಿನ ನಿಲ್ಲಿಸಿದ್ರು, ಮತ್ತೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒತ್ತಾಸೆ, ಈ ಭಾಗದ ಜನದ ಒತ್ತಾಸೆ ಏನಂದರೆ ಈ ಕೆಲಸ ನಿಲ್ಲಿಸಬೇಕು. ಅವರು ಅದು ಸಂಬಂಧಪಟ್ಟಂತೆ ಯಾವುದೇ ಮೀಟಿಂಗ್ ಕರೆದು ಅಧಿಕಾರಿ ವರ್ಗದ ಹತ್ರ
ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೇಗೌಡನ ದೊಡ್ಡಿ ಗ್ರಾಮಸ್ಥರಿಂದ ಬೈಕ್ ರ್ಯಾಲಿ ನಡೆದಿದೆ. ರಾಮನಗರ ತಾಲೂಕಿನಲ್ಲಿರುವಂತಹ ಚಿಕ್ಕೇಗೌಡನ ದೊಡ್ಡಿ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡದಂತೆ ಒತ್ತಾಯ ಮಾಡಿದ್ದಾರೆ. ಹಳ್ಳಿಮಾಳ ಸರ್ಕಲ್ ಬಳಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಷವನ್ನು ಕುಡಿಸುವಂತ ನೀರನ್ನು ಕುಡಿಸುವಂತ ವಿಷ ಗಾಳಿಯನ್ನು ಕುಡಿಸ್ತಕ್ಕಂತ ಶಾಸಕರಿಗೆ ನಾವು ಧಿಕ್ಕಾರವನ್ನು ಕೂಡ ಮುಂದೆ ಈ ವಿಚಾರನ
ನಾವು ಹಿಂದೆ ಆಲೇ ಒಂದು ಸಾರಿ ಇವರು ಮಾವಿನ ಮರ ಇತ್ತಲ್ಲ, ಆ ಮಾವಿನ ಮರನ ಫಸಲು ಸಮೇತ ಉರುಳಿಸಿದ್ರು. ಅವತ್ತು ಕೂಡ ಮಾಡಿದ್ವಿ. ಅವತ್ತು 100-200 ಜನ ಇದ್ದರು. ಅದನ್ನು ಸಾಮೂಹಿಕ ಎಲ್ಲ ತುಂಬ್ಕೊಂಡು ಹೋಗಿ ಕುಣಿಸಿ, ಸಂಜೆವರೆಗೂ ಕುಣಿಸಿ ಪೊಲೀಸ್ನವರು ಕಳಿಸಿದ್ದಾರೆ. ಅವ್ರು ಪೊಲೀಸ್ ಬಲನೂ ಕೂಡ ಪ್ರಯೋಗ ಮಾಡಿದ್ದಾರೆ. ಅದಾದಮೇಲೆ ನಾವು ಒಂದು 2000 ಜನ ಸೇರಿ ಕಾಲ್ನಡಿಗೆ ಜಾಥಾ ಮಾಡಿ ಘಟಕದ ಹತ್ರನೇ ಹೋಗಿ ಪ್ರತಿಭಟಿಸಿದ್ದೀವಿ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು, ಎ ಮಂಜು ಅವರು, ಈ ಭಾಗದ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಸಪೋರ್ಟನ್ನು ಮಾಡಿದ್ದಾರೆ, ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೂ ಕೂಡ ನಾವು ಅವ್ರಿಗೆ ಅಭಿನಂದನೆ.
ಅಲ್ಲ, ಇವತ್ತು ಪಂಚಾಯತಿ ಬಂದ್ ಮಾಡ್ಲಿಕ್ಕೆ ಕಾರಣ ಏನು?
ಬಂದ್ ಮಾಡೋದಕ್ಕೆ ಕಾರಣ ನಾವು ಪ್ರತಿಭಟನೆ ಮಾಡಿದ್ಮೇಲೆ 2 ದಿನ ನಿಲ್ಲಿಸಿದ್ರು, ಮತ್ತೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒತ್ತಾಸೆ, ಈ ಭಾಗದ ಜನದ ಒತ್ತಾಸೆ ಏನಂದರೆ ಈ ಕೆಲಸ ನಿಲ್ಲಿಸಬೇಕು. ಅವರು ಅದು ಸಂಬಂಧಪಟ್ಟಂತೆ ಯಾವುದೇ ಮೀಟಿಂಗ್ ಕರೆದು ಅಧಿಕಾರಿ ವರ್ಗದ ಹತ್ರ
ಕಸ ವಿಲೇವಾರಿ ಘಟಕ ನಿರ್ಮಾಣಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೇಗೌಡನ ದೊಡ್ಡಿ ಗ್ರಾಮಸ್ಥರಿಂದ ಬೈಕ್ ರ್ಯಾಲಿ ನಡೆದಿದೆ. ರಾಮನಗರ ತಾಲೂಕಿನಲ್ಲಿರುವಂತಹ ಚಿಕ್ಕೇಗೌಡನ ದೊಡ್ಡಿ ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡದಂತೆ ಒತ್ತಾಯ ಮಾಡಿದ್ದಾರೆ. ಹಳ್ಳಿಮಾಳ ಸರ್ಕಲ್ ಬಳಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಷವನ್ನು ಕುಡಿಸುವಂತ ನೀರನ್ನ ಕುಡಿಸುವಂತ, ವಿಷ ಗಾಳಿಯನ್ನ ಕುಡಿಸ್ತಕ್ಕಂತ ಶಾಸಕರಿಗೆ ನಾವು ಧಿಕ್ಕಾರವನ್ನು ಕೂಡ ಮುಂದೆ ಈ ವಿಚಾರನ.
ನಾವು ಹಿಂದೆ ಆಲೇ ಒಂದು ಸಾರಿ ಇವರು ಮಾವಿನ ಮರ ಇತ್ತಲ್ಲ, ಆ ಮಾವಿನ ಮರನ ಫಸಲು ಸಮೇತ ಉರುಳಿಸಿದ್ರು. ಅವತ್ತು ಕೂಡ ಮಾಡಿದ್ವಿ. ಅವತ್ತು 100-200 ಜನ ಇದ್ದರು. ಅದನ್ನು ಸಾಮೂಹಿಕ ಎಲ್ಲ ತುಂಬ್ಕೊಂಡು ಹೋಗಿ ಕುಣಿಸಿ, ಸಂಜೆವರೆಗೂ ಕುಣಿಸಿ ಪೊಲೀಸ್ನವರು ಕಳಿಸಿದ್ದಾರೆ. ಅವ್ರು ಪೊಲೀಸ್ ಬಲನೂ ಕೂಡ ಪ್ರಯೋಗ ಮಾಡಿದ್ದಾರೆ. ಅದಾದಮೇಲೆ ನಾವು ಒಂದು 2000 ಜನ ಸೇರಿ ಕಾಲ್ನಡಿಗೆ ಜಾಥಾ ಮಾಡಿ ಘಟಕದ ಹತ್ರನೇ ಹೋಗಿ ಪ್ರತಿಭಟಿಸಿದ್ದೀವಿ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು, ಎ ಮಂಜು ಅವರು, ಈ ಭಾಗದ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಸಪೋರ್ಟನ್ನು ಮಾಡಿದ್ದಾರೆ, ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೂ ಕೂಡ ನಾವು ಅವ್ರಿಗೆ ಅಭಿನಂದನೆ. ಬಂದ್ ಮಾಡೋದಕ್ಕೆ ಕಾರಣ ನಾವು ಪ್ರತಿಭಟನೆ ಮಾಡಿದ್ಮೇಲೆ 2 ದಿನ ನಿಲ್ಲಿಸಿದ್ರು, ಮತ್ತೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒತ್ತಾಸೆ, ಈ ಭಾಗದ ಜನದ ಒತ್ತಾಸೆ ಏನಂದರೆ ಈ ಕೆಲಸ ನಿಲ್ಲಿಸಬೇಕು. ಅವರು ಅದು ಸಂಬಂಧಪಟ್ಟಂತೆ ಯಾವುದೇ ಮೀಟಿಂಗ್ ಕರೆದು ಅಧಿಕಾರಿ ವರ್ಗದ ಹತ್ರ.